ದಸರಾ ಹಬ್ಬ ಹೇಗೆ ಮಾಡ್ತೀವಿ ಆ ರೀತಿ ಕೆಂಪೇಗೌಡ ಜಯಂತಿ ಮಾಡಬೇಕು ಅನ್ನೋದು ಆಸೆ ಇದೆ. ಅದು ಸರ್ಕಾರ ವತಿಯಿಂದ ಮಾಡೋಕ್ಕೆ ಒತ್ತಾಯ ಮಾಡಿ ಅಂತ ಹೇಳಿ ಶಾಸಕರಿಗೆ ಹೇಳಿದ್ದೀವಿ.
ಸರ್ಕಾರ ಇವತ್ತು ಅಧಿಕೃತವಾಗಿ ಪ್ರೋಟೋಕಾಲ್ ಅಲ್ಲಿ ಮಾಜಿ ಪ್ರಧಾನಿ ದೇವೇಗೌಡರದು, ಕುಮಾರಸ್ವಾಮಿ ಅವರು ಸೆಂಟ್ರಲ್ ಮಿನಿಸ್ಟರ್ ಅವರ ಹೆಸರನ್ನ ಬಿಟ್ಟಿದೆ ರಾಜಕಾರಣ ಇದರಲ್ಲಿ.
ಇಲ್ಲ, ಇದು ರಾಜಕಾರಣದಲ್ಲಿ ಎಲ್ಲೋ ಒಂದು ಕಡೆ ಅಸಹ್ಯ ಅನಿಸುತ್ತೆ, ಒಂದು ನೋವು ಕೂಡ ಆಗುತ್ತೆ. ಮಾಜಿ ಪ್ರಧಾನಮಂತ್ರಿ ದೇವೇಗೌಡರನ್ನ ಕರೆದಿಲ್ಲ. ಈ ಕಡೆ ಎಲ್ಲೋ ಇವತ್ತು ಸೆಂಟ್ರಲ್ ಮಿನಿಸ್ಟರ್ ಆದರು ಕುಮಾರಸ್ವಾಮಿ ಅವರು, ಅವನು ಕೂಡ ಕರಿಬೇಕಾಗಿತ್ತು. ಏನೂ ಆಗ್ತಿರ್ಲಿಲ್ಲ. ಕರೆದಿದ್ರೆ ನಮ್ಮ ನಮ್ಮಲ್ಲಿ ಒಗ್ಗಟ್ಟು ಎಷ್ಟಿದೆ ಅನ್ನೋದನ್ನ ಈ ಸಮಾಜಕ್ಕೆ ತೋರಿಸ್ಬೇಕಾಗಿತ್ತು.
ಈಗ ಸೆಂಟ್ರಲ್ ಮಿನಿಸ್ಟರ್ ಸೋಮಣ್ಣ ಅವ್ರ ಹೆಸರು ಹಾಕಿದ್ದಾರೆ, ನಿರ್ಮಲಾ ಸೀತಾರಾಮನ್ ಹೆಸರು ಹಾಕಿದ್ದಾರೆ.
ಶೋಭಾ ಕರಂದ್ಲಾಜೆ ದೇಶವಾಗಿ ಇದು ದೇಶದ ರಾಜಕಾರಣ ಅಂತ ಗೊತ್ತಾಗುತ್ತೆ ಏನು ಅಂತ.
ಕುಮಾರಸ್ವಾಮಿ ಅವ್ರದ್ದು ಯಾಕೆ ಹಾಕಿಲ್ಲ ಪರ್ಟಿಕ್ಯುಲರ್ ಆಗಿ?
ಈಗ ಆಗಬಾರ್ದಾಗಿತ್ತು. ಹೇಳೋದು ಮೊನ್ನೆ ನಾವು ಹೋದಾಗ ಡಿ ಕೆ ಶಿವಕುಮಾರ್ ಹೇಳಿದ್ರು, ಎಲ್ಲ ಜನಾಂಗಕ್ಕೂ ಸೇರ್ಬೇಕು, ನಾವು ಸೀಮಿತ ಒಬ್ಬ ಗೌಡರು ಜನಾಂಗಕ್ಕಲ್ಲ, ಎಲ್ಲ ಜನ ಸೇರಬೇಕು. ಭಾಳ ದೊಡ್ಡದಂತ ಮಾತಾಡೋದು ನಮ್ಗೆಲ್ಲ ಭಾಳ ಖುಷಿ ಆಯಿತು. ಎಲ್ಲೋ ಅವ್ರ ಕಡೆ ಈಗ ಇವ್ರನ್ನಿಬ್ಬರು ಬಿಟ್ಟಿರೋದು ನೋವಾಗ್ತದೆ ನಮಗೆ, ಅವ್ರನ್ನ ಸೇರಿಸ್ಕೊಳ್ಬೇಕಾಗ್ತದೆ ಆಸೆ ಇದೆ.
ಚನ್ನಪಟ್ಟಣ ಎಲೆಕ್ಷನ್ಗೆ ಅವರ.
ಕಾಲಾವಕಾಶ ಕಾಲಾವಕಾಶ ಬೇಕಾಗ್ತದೆ ಹೇಳಿ.